ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 56. ಅವಳ ಕೆನ್ನೆ ಮೇಲೆ ತನ್ನ ಮುಖವಿಟ್ಟು ತನ್ನ ಒರಟು ಗದ್ದದಿಂದ ಅವಳ ಬೆಣ್ಣೆಯಷ್ಟೇ ಮೃದುವಾದ ಕೆನ್ನೆ ಮೇಲೆ ಉಜ್ಜತೊಡಗಿದಾಗ ಎಷ್ಟೋ ದಿನಗಳ ಬಳಿಕ ಪುರುಷ ಸಾನ್ನಿಧ್ಯ ಅವಳ ಮೈಯಲ್ಲಿ ನವಿರಾದ ಕಂಪನವನ್ನುಂಟು ಮಾಡಿದ್ದು ಸುಳ್ಳಲ್ಲ. ಮೈ ನವಿರೆದ್ದು ಒಮ್ಮೆಲೇ ರೋಮಾಂಚನಗೊಂಡು ಪ್ಲೀಸ್ ವಿಶು, ಅಕ್ಕ ಬಂದ್ಲು ಅನ್ಸುತ್ತೆ ಎಂದಾಗ ಅವನು ಗಾಬರಿಯಿಂದ ಗಡಬಡಿಸಿ ದೂರ ಸರಿದಾಗ ಅವಳು ಸಮಯ ಸಾಧಿಸಿ ಅವನಿಂದ ದೂರಕ್ಕೆ ಓಡಿ ಹೋಗಿದ್ದಳು. ವಿಶು ಸ್ವಾತಿ ಬಳಿ ಹೇಳುತ್ತಿದ್ದ, ವೆದರ್ ತುಂಬ ಬಿಸಿಯಾಗಿದೆ ಅತ್ತಿಗೆ, ಅದು ಕೂಲ್ ಆಗಬೇಕು ಅಂದರೆ ಕುಡಿಯೋಕೆ ತಣ್ಣಗೆ ಜ್ಯೂಸೇನಾದರೂ ತಗೊಂಡು ಬನ್ನಿ. ಒಂದು ಲೋಟ ಸಾಕಾಗಲ್ಲ ನನಗೆ, ಎರಡು ಲೋಟ ಬೇಕು. ಅವನು ಪತ್ನಿಯತ್ತ ಕಣ್ಸನ್ನೆ ಮಾಡಿ ತೋರಿಸಿ ನಗುತ್ತಾ ಹೇಳಿದಾಗ ಆ ನಗು ಅವಳ ಮುಖದಲ್ಲೂ ಪಸರಿಸಿತು. ಅವಳು ಅತ್ತ ಸರಿಯುತ್ತಿದ್ದಂತೆಯೇ ತಾನು ಬಂದಾಗಿನಿಂದ ಒಂದು ಮಾತೂ ಆಡದೆ ನೀರವವಾಗಿ ಕಣ್ಣೀರು ಮಿಡಿಯುತ್ತಿರುವ ಪತ್ನಿಯನ್ನು ಕಂಡು ಅವನು ಇನ್ನಿಲ್ಲದ ಆಶ್ಚರ್ಯದಿಂದ, ಯಾಕೆ ಏನಾಗಿದೆ ನಿಂಗೆ, ಸ್ಟ್ಯಾಚ್ಯೂ ಥರ ನನ್ನನ್ನೇ ನೋಡ್ತಾ ಕೂತ್ಬಿಟ್ಟಿದ್ದೀಯಲ್ಲ ಎಂದಾಗ ಅವಳಲ್ಲಿ ಚಾಲನೆ ಕಾಣಿಸಿತು. ಇದು ಆನಂದ ಬಾಷ್ಪ ವಿಶು, I miss you. ನಾನು ನಿಮ್ಮನ್ನು ತುಂಬ ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ನಿಮ್ಮನ್ನು ಎಷ್ಟು ನೋಡಿದ್ರೂ ಸಾಕಾಗಲ್ಲ ನನ್ನ ಈ ಕಂಗಳಿಗೆ. ನನ್ನ ಕಣ್ಣಲ್ಲಿ ನಿಮ್ಮನ್ನು ತುಂಬಿಸಿಕೊಳ್ಳೋ ಆಸೆ. ನಾನೆಲ್ಲಿ ಕಣ್ರೆಪ್ಪೆ ಬಡಿದಾಗ ನೀವು ನನ್ನಿಂದ ದೂರ ಓಡಿ ಹೋಗ್ತೀರೋ ಅಂತ ಭಯ ಆಗುತ್ತೆ ವಿಶು, ಅದಕ್ಕಾಗಿ. ಮತ್ತೆ ನೀವು ಸರಿಯಾಗಿ ಊಟ ತಿಂಡಿ ಏನೂ ಮಾಡಿಲ್ಲ ಅನ್ಸುತ್ತೆ, ತುಂಬ ಬಡವಾಗ್ಬಿಟ್ಟಿದ್ದೀರಾ. ತುಂಬ ದಿನಗಳ ಬಳಿಕ ನೋಡುತ್ತಿದ್ದುದರಿಂದ ಅವಳ ಕಣ್ಣುಗಳಿಗೆ ಹಾಗನ್ನಿಸಿತ್ತು. ನಂಗೂ ನಿಮ್ಮಿಬ್ಬರನ್ನ ನೋಡಿ ತುಂಬ ಖುಷಿಯಾಯಿತು ಚಿನ್ನ. ಹಾಗೇನೂ ಇಲ್ಲ, ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡಿದ್ದೀನಿ. ನಾನಲ್ಲ ಬಡವಾಗಿರೋದು ನೀನು. ಬಹುಶಃ ನಿನ್ನ ಕಣ್ಣಲ್ಲೇ ಏನೋ ದೋಷ ಇದೆ ಅನ್ಸುತ್ತೆ. ಇವತ್ತೇ ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಕಣ್ಣು ಚೆಕಪ್ ಮಾಡಿಸ್ಕೊಂಡು ಬರೋಣ. ಅವನ ಕೈ ಮೃದುವಾಗಿ ಅತ್ಯಂತ ಪ್ರೀತಿಯಿಂದ ಅವಳ ಒಡಲನ್ನು ಸವರಿತು. ಮತ್ತಿನ ಕ್ಷಣದಲ್ಲೇ ಅವನ ಬಲಿಷ್ಠ ಬಾಹುಗಳು ಕಾರ್ಯೋನ್ಮುಖವಾಗಿದ್ದವು. ಪತ್ನಿಯನ್ನು ತನ್ನ ತೋಳಲ್ಲಿ ಬಂಧಿಸಿಕೊಳ್ಳುತ್ತಾ, ದಾಹ ತುಂಬ ಜಾಸ್ತಿ ಆಗ್ತಾ ಇದೆ, ತಡ್ಕೊಳ್ಳೋಕೆ ಆಗ್ತಿಲ್ವಲ್ಲ, ಏನು ಮಾಡಲಿ ಎಂದವನು ಬಲವಾಗಿ ಅವಳ ತುಟಿಯನ್ನು ಬಂಧಿಸುತ್ತಾ ಅವಳ ತುಟಿಯ ಜೇನು ಹೀರಲಾರಂಭಿಸಿದ್ದ. ಒಮ್ಮೆಲೆ ಅವನ ದಾಳಿಗೆ ತುತ್ತಾದವಳು ಆತಂಕದಿಂದ ಯಾರಾದರೂ ನೋಡುತ್ತಿದ್ದಾರಾ ಎಂದು ಅತ್ತಿತ್ತ ಕಣ್ಣು ಬಿಟ್ಟು ನೋಡಿದಳು. ಇದು ನಮ್ಮ ಬೆಡ್ರೂಮ್ ಅಲ್ಲ, ಹಾಲ್ ಅನ್ನೋದು ಜ್ಞಾಪಕ ಇರಲಿ, ಯಾರಾದರೂ ಬಂದರೆ? ಬಲವಂತದಿಂದ ಅವನನ್ನು ದೂರ ಸರಿಸುತ್ತಾ ಪ್ರಯತ್ನ ಪಡುತ್ತಾ ನಸು ಮುನಿಸಿನಿಂದ ಹೇಳಿದಾಗ, ಯಾರು ಬೇಕಾದರೂ ಬರಲಿ ಚಿನ್ನ, ನಮ್ಮ ಮದುವೆಯಾಗಿ ಮುಂದಿನ ತಿಂಗಳು 24ನೇ ತಾರೀಕಿಗೆ ಒಂದು ವರ್ಷನೇ ಆಗೋಯ್ತು. ನಾವೇನು ಮಾಡಬಾರ್ದು ಮಾಡ್ತಾ ಇಲ್ವಲ್ಲ. ಒಂದು ವೇಳೆ ಸಡನ್ನಾಗಿ ನಿಮ್ಮಪ್ಪ ಬಂದು ನೋಡಿದ್ರು ಅನ್ಕೋ, ಅಳಿಯಂಗೆ ನನ್ನ ಮಗಳನ್ನು ಬಿಟ್ಟಿರೋಕ್ಕಾಗಲ್ಲ, ಅದಕ್ಕಾಗಿ ಮುದ್ದು ಮಾಡ್ತಾ ಇದ್ದಾನೆ ಅನ್ಕೋತಾರೆ. ಅವರಿಗೆ ಬೇಜಾರಾಗಲ್ಲ, ಬದಲಾಗಿ ತುಂಬ ತುಂಬ ಖುಷಿಯಾಗುತ್ತೆ. ರಸಿಕತೆಯಿಂದ ಅವಳ ಕೆನ್ನೆ ನೇವರಿಸಿ ಕಣ್ಮಿಟುಕಿಸಿ ನಕ್ಕಾಗ, ಹೌದ್ಹೌದು, ನಾವಿಬ್ಬರೂ ಮದುವೆ ಆದವರು ಅಂತ. ಹೀಗೆ ಹೊತ್ತು ಗೊತ್ತು ಇಲ್ಲದೆ ಸರಸವಾಡಿದ್ರೆ ಕಂಡವರು ಆಡ್ಕೊಂಡು ನಗಲ್ವಾ? ನಿಮ್ಗೆ ನಾಚಿಕೆ ಇಲ್ಲದೆ ಇರಬಹುದು, ಆದ್ರೆ ನಂಗೆ? ನಾಚಿ ಮುಖ ಕೆಂಪು ಮಾಡಿಕೊಂಡು ಹೇಳಿದಾಗ ಅವಳು ಇನ್ನೇನಾದರೂ ಹೇಳುವ ಮುನ್ನವೇ ಅವನು ಅವಳ ಎರಡು ಕೆನ್ನೆಯನ್ನು ಹಿಂಡಿ ಅವಳ ಮುಖದ ಮೇಲೆ ತನ್ನ ಮುಖವಿಟ್ಟು ತನ್ನ ಒರಟು ಗದ್ದದಿಂದ ಅವಳ ಬೆಣ್ಣೆಯಷ್ಟೇ ಮೃದುವಾದ ಕೆನ್ನೆಯ ಮೇಲೆ ಉಜ್ಜತೊಡಗಿದಾಗ ಎಷ್ಟೋ ದಿನಗಳ ಬಳಿಕ ಪುರುಷ ಸಾನ್ನಿಧ್ಯ ಅವಳ ಮೈಯಲ್ಲಿ ನವಿರಾದ ಕಂಪನವನ್ನುಂಟು ಮಾಡಿದ್ದು ಸುಳ್ಳಲ್ಲ. ಮೈ ನವಿರೆದ್ದು ಒಮ್ಮೆಲೇ ರೋಮಾಂಚನಗೊಂಡಾಗ ಪ್ಲೀಸ್ ವಿಶು, ಅಕ್ಕ ಬಂದ್ಲು ಅನ್ಸುತ್ತೆ ಅವನನ್ನು ಹೇಗಾದರೂ ದೂರ ಸರಿಸಬೇಕೆಂದು ಹೇಳಿದ್ದಳು. ಆಗವನು ಗಡಬಡಿಸಿ ದೂರ ಸರಿದಾಗ ಅವಳು ಅವನ ಕೈಗೆ ಸಿಗದಂತೆ ಓಡಿ ತಪ್ಪಿಸಿಕೊಂಡು ಕಿಲಕಿಲನೆ ನಕ್ಕಿದ್ದಳು. ಅವನಿಗೆ ಸೋತು ಅವಮಾನವಾದಂತಾಗಿ ಓ, ನನ್ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಸುಳ್ಳ್ಬೇರೆ ಹೇಳೋದನ್ನ ಕಲ್ತ್ಬಿಟ್ಟಿದ್ದೀಯಾ? ನನ್ಜೊತೇನೆ ಆಟ ಆಡ್ತೀಯೇನೆ ಹುಡುಗಿ? ಇವತ್ತು ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಸರಿಯಾದ ಶಾಸ್ತಿ ಮಾಡದೇ ಇದ್ರೆ ಎನ್ನುತ್ತಾ ಅವಳ ಹಿಂದಿನಿಂದಲೇ ಬಂದಿದ್ದ. ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡಿದ್ದ. ಅವರಿಬ್ಬರೂ ಸರಸವಾಡುತ್ತಿದ್ದಂತೆಯೇ ಅಷ್ಟರಲ್ಲೇ ಅವಳ ಅಕ್ಕ ಎರಡು ಲೋಟ ಜ್ಯೂಸ್ಗಳೊಂದಿಗೆ ಅಲ್ಲಿಗೆ ಬಂದಿದ್ದಳು. ತಾನಲ್ಲಿ ಬಂದಿದ್ದು ಅವರಿಗೆ ಗೊತ್ತಾಗಲಿ ಎಂಬ ಉದ್ದೇಶದಿಂದ ಏನ್ ಭಾವ, ಯಾರಿಗೆ ಏನ್ ಮಾಡಬೇಕಾಗಿತ್ತು ಎಂದು ಮುಖದ ತುಂಬ ನಗು ತುಳುಕಿಸುತ್ತಾ ಕೈಯಲ್ಲಿ ಜ್ಯೂಸ್ನ ಲೋಟದೊಂದಿಗೆ ಸ್ವಾತಿ ಹೇಳಿದಾಗ ಸುಪ್ತ ಸಮಯ ಸಾಧಿಸಿ ಅಕ್ಕನ ಹಿಂದೆ ಬಚ್ಚಿಟ್ಟುಕೊಂಡಳು. ಆಗಲೇ ಅಲ್ಲಿ ಬೇರೊಬ್ಬರ ಆಗಮನವಾಗಿದೆಯೆಂದರಿವಾದವನು ಇನ್ಯಾರ ಬಗ್ಗೆ ಅತ್ತಿಗೆ, ನಿಮ್ಮ ತಂಗಿ ಬಗ್ಗೆನೇ. ತುಂಬ ದಿನ ಆಯಿತು ಇವಳನ್ನ ಮೀಟ್ ಮಾಡಿ. ಹಾಗಂತ ಮಧ್ಯಾಹ್ನ ಊಟ ಕೂಡ ಮಾಡದೆ ಹಸಿವಿನಿಂದ ಓಡೋಡಿ ಬಂದ್ಬಿಟ್ಟಿದ್ದೀನಿ. ನನ್ನ ವಿಚಾರಿಸಿದ್ಲಾ ಕೇಳಿ. ಹಸಿವಾಗುತ್ತೆ ಏನಾದರೂ ತಿನ್ನೋಕೆ ಕೊಡು ಅಂತ ಕೇಳಿದ್ರೆ ಅವಳಿಗೆ ಸಂಕೋಚ ನಾಚಿಕೆ ಆಗುತ್ತೆ ಅಂತಾಳೆ. ನಿಮ್ಗಾದ್ರೂ ನನ್ನ ಮೇಲೆ ಸ್ವಲ್ಪ ದಯೆ ಇದೆ, ಆದ್ದರಿಂದ ಸದ್ಯ ನನ್ನ ಹಸಿವು ನೀಗಿಸೋಕೆ ಅಂತ ಜ್ಯೂಸ್ ತಂದುಕೊಟ್ರಿ ಅವನು ಅಮಾಯಕನಂತೆ ಅವಳ ಮುಂದೆ ದೂರು ಸಲ್ಲಿಸಿದಾಗ ಅಬ್ಬಾ, ಅದೆಷ್ಟು ಚೆನ್ನಾಗಿ ಪರಿಸ್ಥಿತಿಯನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಇವರು. ಆಗ್ಲೇ ಊಟ ಮಾಡಿಲ್ಲ ಅಂದ್ರೆ ನಾನು ಏನಾದರೂ ತಂದುಕೊಡ್ತಾ ಇದ್ದೆ, ಆದರೆ ಈಗ ತಪ್ಪೆಲ್ಲ ನಂದೇ ಅಂತ ಹೇಳ್ತಿದ್ದಾರಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡಳು ಸುಪ್ತ. ಅವನು ತನ್ನಿಂದ ಬಯಸಿದ್ದಾದರೂ ಏನು ಎಂಬುದನ್ನು ಅಕ್ಕನ ಮುಂದೆ ಹೇಳಿಕೊಳ್ಳಲು ಸಾಧ್ಯವಾಗದೆ ಅವನತ್ತ ಉರಿನೋಟ ಬೀರಿದಾಗ. ವಿಶು ಮತ್ತೆ ಪತ್ನಿಯ ಮೇಲೆ ದೂರು ಹೇಳಿದ್ದ. ನೋಡಿ ಅತ್ತಿಗೆ, ನಾನೊಬ್ಬ ಪಾಮರ ಅನ್ನೋದನ್ನ ಲೆಕ್ಕಿಸದೆ ಕಣ್ಣಲ್ಲೇ ಹೇಗೆ ಸುಡ್ತಾ ಇದ್ದಾಳೆ ನನ್ನ. ಈಗ ನೀವೇ ನನ್ನ ಕಾಪಾಡಬೇಕು ಎಂದು ಭಯ ನಟಿಸಿದಾಗ ಅವಳು ಬಾಯ್ತುಂಬ ನಗುತ್ತಾ, ಭಾವ, ನಿಮ್ಮಿಬ್ಬರ ಸಂಭಾಷಣೆ ಪೂರ್ತಿ ಅಡಿಗೆ ಮನೆಗೆ ಕೇಳಿಸ್ತಿತ್ತು. ಹೌದು, ಅದು ಪುಟ್ಟ ಮನೆ ಆದ್ದರಿಂದ ಅವಳಿಗೆ ಎಲ್ಲವೂ ಕೇಳಿಸಿತ್ತು. ಅವಳ ಆ ಮಾತು ಕೇಳಿಸುತ್ತಲೇ ಒಮ್ಮೆಲೇ ಅವನ ಮುಖ ಕೆಂಪೇರಿತು. ನಿಮಗೆ ಹಾಗೆ ಆಗ್ಬೇಕು ಎಂದು ಕಣ್ಣಲ್ಲೇ ಸನ್ನೆ ಮಾಡಿದ್ದಳು ಸುಪ್ತ. ನೀವು ನಿಮ್ಮ ತಂಗಿನ ಎಲ್ಲಿ ಬಿಟ್ಕೊಡ್ತೀರಾ ಅತ್ತಿಗೆ ನಿಮ್ಮ ಹತ್ರ ದೂರು ಹೇಳಬೇಕಾದ್ರೆ? ನೀವಿಬ್ರು ಅಕ್ಕ ತಂಗಿ ಅನ್ನೋದು ಮರೆತೇ ಹೋಗಿತ್ತು ನಂಗೆ ಎನ್ನುತ್ತಾ ಜೋರಾಗಿ ನಕ್ಕ ವಿಶು. ಮಾತಾಡುತ್ತಾ ಇಬ್ಬರೂ ಜ್ಯೂಸ್ ಕುಡಿಯುತ್ತಿದ್ದರು. ಮಾವ ಅತ್ತಿಗೆಯ ಜೊತೆ ಸ್ವಲ್ಪ ಮಾತಾಡಿದ ಬಳಿಕ ವಿಶು ಅವಳನ್ನು ತನ್ನ ಮನೆಗೆ ಕರೆದೊಯ್ದಿದ್ದ.
ಅಂದು ರಾತ್ರಿ ಅವರ ರೂಮ್ನಲ್ಲಿ ಏಕಾಂತದ ಸಮಯದಲ್ಲಿ. ನಿನ್ನ ಕಂಡ ಖುಷಿಗೆ ಸಂತೋಷದ ಸಮಾಚಾರ ಹೇಳೋದೇ ಮರೆತ್ಬಿಟ್ಟೆ ನೋಡು. ನಮಗಿದ್ದ ಎದುರು ಅಲೆಗಳೆಲ್ಲ ಮಾಯವಾಗಿ ಬಿಟ್ಟವು. ನಮ್ಮ ವೈರಿ ಯಾರು ಅಂತ ಗೊತ್ತಾಯ್ತು ಸುಪ್ಪಿ. ಆ ವಿಚಾರದಲ್ಲಿ ನೀನು ನಂಗಿಂತ ಬುದ್ಧಿವಂತೆ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ಟೆ ನೋಡು. ವಿನೋದ್ ಅಂಕಲ್ ಮತ್ತು ನಿಶಾ ಮೇಲೆ ನಿಂಗೆ ಡೌಟಿತ್ತಲ್ಲ, ಅದು ಸರಿಯಾಗೇ ಇತ್ತು. ಎಸ್, you are correct ಚಿನ್ನ. ನೀನು ರಕ್ಷಿತಾ ಬಗ್ಗೆನೂ ಅನುಮಾನ ಪಟ್ಟಿದ್ದೆ. ಆದ್ರೆ ಪಾಪ ಇದಲ್ಲಿ ಅವಳದೇನೂ ತಪ್ಪಿಲ್ಲ. ಆದ್ರೂ ತಂದೆ ಮಾಡಿದ ತಪ್ಪಿಗಾಗಿ ಅವಳು ತುಂಬ ಅವಮಾನ ನೋವು ಅನುಭವಿಸೋ ಹಾಗಾಯ್ತು. ಅವನು ಮಾತು ಪೂರ್ಣಗೊಳಿಸುವ ಮೊದಲೇ ಅವನನ್ನು ಅಪ್ಪಿಕೊಂಡು ಅವನ ಎದೆಯೊಳಗೆ ಮುಖ ಹುದುಗಿಸಿಕೊಂಡಿದ್ದಳು ಹುಡುಗಿ. ಅದೆಲ್ಲ ಅಂಕಲ್ ಆಗ್ಲೇ ನಂಗೆ ಹೇಳಿದ್ರು. ನಾನು ಯಾವತ್ತೂ ವಿನೋದ್ ಅಂಕಲ್ನ ಕ್ಷಮಿಸಲ್ಲ. ಅನ್ಯಾಯವಾಗಿ ಡ್ಯಾಡಿಯ ಜೀವ ತೆಗೆದುಬಿಟ್ರಲ್ಲ, ಅದಕ್ಕೆ ನಿಶಾಳ ಸಾಥ್ ಬೇರೆ. ವಿಶು ಕಣ್ತುಂಬಿಕೊಂಡು ಹೇಳಿದಾಗ, ಸಾರಿ ವಿಶು, ಒಂದೇ ಒಂದ್ಸಲ ನೀವು ನನ್ನ ಕ್ಷಮಿಸಿದ್ದೀರಿ ಅಂತ ಹೇಳ್ಬಿಡಿ ಎಂದು ಅವನ ಬಳಿ ಹೇಳಿಕೊಂಡಳು ಸುಪ್ತ. ಅವಳು ಅಷ್ಟು ನೊಂದುಕೊಳ್ಳುವ ತಪ್ಪೇನು ಮಾಡಿದ್ದಾಳೆ? ಅವನು ಆಶ್ಚರ್ಯಚಕಿತನಾಗಿ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಮೇಲಕ್ಕೆತ್ತಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಪ್ರಶ್ನಿಸಿದ, ಯಾಕ್ಮರಿ, ನೀನು ಅಂತಹ ತಪ್ಪು ಏನ್ಮಾಡ್ದೆ? ಅವನು ಆಶ್ಚರ್ಯದಿಂದ ಪ್ರಶ್ನಿಸಿದಾಗ ಅವಳು ಉತ್ತರಿಸಿದ್ದಳು, ಮಾವನ ಸಮಸ್ತ ಜವಾಬ್ದಾರಿ ನನ್ನ ಹೆಗಲಿಗೇರಿಸಿ ಹೋಗಿದ್ರಿ. ಆದ್ರೆ ನನ್ನಿಂದ ಅದನ್ನ ಪೂರೈಸೋಕೆ ಸಾಧ್ಯನೇ ಆಗಿರ್ಲಿಲ್ಲ. ನಿಮಗೆ ನನ್ಮೇಲೆ ಸಿಟ್ಟು ಬಂದಿರೋದು ಸಹಜ. ನಮ್ಮಕ್ಕ ಮನೆ ಮರ್ಯಾದೆಗೋಸ್ಕರ ಅಂತ ಎಷ್ಟು ಕಷ್ಟ ಆದ್ರೂ ನುಂಗಿಕೊಂಡು ಸುಮ್ಮನೆ ಇದ್ಲು. ಆದ್ರೆ ನಾನು ಕಷ್ಟ ಬಂದಾಗ ಅದನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಮನೆ ಬಿಟ್ಟು ಓಡಿ ಹೋಗಿದ್ದೆ. ಅದರಿಂದ ನಿಮಗೆ ಅವಮಾನ ಆಗೋ ಹಾಗೆ ಮಾಡಿದ್ದೆ. ಆದ್ರೂ ನೀವು ನನ್ನ ಇಂದಿಗೂ ಪತ್ನಿಯಾಗಿ ಸ್ವೀಕರಿಸಿದ್ದೀರಾ ಎಂದಾಗ ಅವನ ಕಣ್ಣಿಂದ ಹರಿದ ಕಣ್ಣೀರು ಅವನೆದೆಗೆ ಒರಗಿಕೊಂಡಿದ್ದ ಅವಳ ನೆತ್ತಿಯ ಮೇಲೆ ಹರಿದು ನೆತ್ತಿಯನ್ನು ತೋಯಿಸಿತ್ತು. ಅವಳು ಮುಖ ಮೇಲಕ್ಕೆತ್ತಿ ನೋಡಲು ಅವನು ಮೌನವಾಗಿ ಕಣ್ಣೀರು ಹರಿಸುತ್ತಿದ್ದ. ನೀನಲ್ಲ ಮರಿ, ಸಾರಿ ಕೇಳಬೇಕಾಗಿರೋದು ನಾನು. ನೇಣುಗಂಬಕ್ಕೇರಿಸುವ ಕೈದಿಗೂ ತನ್ನ ನಿರಪರಾಧಿತ್ವ ಸಾಬೀತುಪಡಿಸುವ ಸಮಯ ಸಂದರ್ಭ ಒದಗಿಸಿಕೊಡಲಾಗುತ್ತೆ. ಆದ್ರೆ ನಾನು ನಿಂಗೆ ಮಾತಾಡೋಕೆ ಅವಕಾಶನೇ ಕೊಡದೆ ನಿನ್ನ ಹಿಂಸೆ ಮಾಡ್ತಿದ್ದೆ, ಶಿಕ್ಷಿಸ್ತಾ ಇದ್ದೆ. ಅದು ನನ್ನ ತಪ್ಪು ಅಂತ ನಂಗೆ ಗೊತ್ತಾಗಿದ್ದು ಯಾವಾಗ ಗೊತ್ತಾ? ನೀನು ನನ್ನ ಪ್ರಾಣ ರಕ್ಷಣೆ ಮಾಡಿದಾಗ. ಬಳಿಕ ಪ್ರತಾಪ್ ಅಂಕಲ್ ಹೇಳಿದಾಗ ನಿನ್ನ ಮೇಲಿದ್ದ ನನ್ನ ನಂಬಿಕೆ ಮತ್ತೂ ಬಲವಾಯಿತು. ಆಮೇಲೆ ನಿಮ್ಮಕ್ಕನನ್ನ ನೋಡಿದಾಗ ನಾನು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೆ ಡಿಪ್ಸ್. ಇನ್ಮುಂದೆ ಯಾವುದೇ ಕಾರಣಕ್ಕೂ ನಿನ್ನ ಮೇಲೆ ಕೈ ಮಾಡಲ್ಲ ಅಂತ, ನಿಂಗೆ ತೊಂದರೆ ಕೊಡಲ್ಲ ಅಂತ. ದಿನ ಕಳೀತಿದ್ದ ಹಾಗೆ ನಿನ್ಮೇಲಿದ್ದ ನನ್ನ ಪ್ರೀತಿ ಮತ್ತೂ ಜಾಸ್ತಿ ಆಗ್ತಾ ಬಂತು ಎನ್ನುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಲವಾಗಿ ಬಂಧಿಸಿಕೊಂಡ ವಿಶು ಪ್ರೀತಿಯಿಂದ ಅವಳ ನೆತ್ತಿಯ ಮೇಲೆ ತನ್ನ ಗದ್ದವೂರಿದ. ಅವಳು ಅವನ ಸುತ್ತ ತನ್ನ ಬಾಹುಗಳನ್ನು ಬಳಸಿಕೊಂಡು ಅವನನ್ನು ಪ್ರೀತಿಯಿಂದ ಬಂಧಿಸಿಕೊಳ್ಳುತ್ತಾ ತನ್ನ ಒಲವನ್ನು ಪ್ರಕಟಿಸುತ್ತಾ, ನೀವು ನನ್ನ ಬೆನ್ನ ಹಿಂದೆ ನನ್ನವರಿಗೋಸ್ಕರ ಮಾಡಿರೋ ಕೆಲಸ ನೋಡಿ ನನ್ನ ಹೃದಯ ತುಂಬಿ ಬಂದಿದೆ. ಇನ್ಮುಂದೆ ಯಾವತ್ತೂ ನಿಮ್ಮನ್ನು ಬಿಟ್ಟು ಓಡಿ ಹೋಗಲ್ಲ ವಿಶು. ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲ ಅನ್ಸುತ್ತೆ ನಿಮ್ಮನ್ನು ಈ ಜನ್ಮದಲ್ಲಿ ಪತಿಯಾಗಿ ಪಡೆದಿದ್ದೀನಿ. ಮತ್ತೆ ಈಗ ನಮ್ಮ ಜೀವನ ಸರಿ ಹೋಗೋಕೆ ಕಾರಣ ಯಾರು ಗೊತ್ತಾ? ಅವನನ್ನೇ ದೀರ್ಘವಾಗಿ ನೋಡುತ್ತಾ ಪ್ರಶ್ನಿಸಿದಾಗ ಪ್ರಶ್ನಾರ್ಥಕವಾಗಿ ಅವಳ ಮುಖವನ್ನೇ ನೋಡಿದ. ಅವಳು ಅವನ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಆ ಕೈಯನ್ನು ತನ್ನ ಉದರದ ಮೇಲೆ ಇಟ್ಟುಕೊಂಡು ಹೇಳಿದ್ದಳು, ಈ ನಿಮ್ಮ ಮುದ್ದು ಮಗು. ಉಹುಂ, ಮಗು ಅಲ್ಲ ಎಂದಾಗ ಅವನ ಉತ್ತರದಿಂದ ಅವಳು ಆಶ್ಚರ್ಯಚಕಿತಳಾಗಿ, ಅಲ್ವಾ, ಹಾಗಾದರೆ ಮತ್ಯಾರು? ಅವನ ಕೈ ಅತ್ಯಂತ ಮೃದುವಾಗಿ ಅವಳ ಒಡಲನ್ನು ಸವರಿ ಅಲ್ಲೆಲ್ಲ ತನ್ನ ತುಟಿಗಳಿಂದಲೇ ಪ್ರೇಮದ ಮುದ್ರೆಯನ್ನು ಒತ್ತುತ್ತಾ, ಈ ಒಡಲೊಳಗೆ ಬೆಳೀತಿರೋದು ನನ್ನ ಮುದ್ದು ಮಗಳು. ನಾನು ಕಳ್ಕೊಂಡಿರೋ ನಮ್ಮಮ್ಮ ನಿನ್ನ ಹೊಟ್ಟೆಯೊಳಗೆ ಮುದ್ದು ಮಗಳಾಗಿ ಹುಟ್ಟಿ ಬರ್ತಾ ಇದ್ದಾರೆ. ನನ್ನ ಮುದ್ದು ಕಂದ ಈ ಭೂಮಿಗೆ ಕಾಲಿಡೋ ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಎಂದವನು ಆತುರದಿಂದ ಮತ್ತೆ ಮತ್ತೆ ಅವಳ ಬೆಣ್ಣೆಯಷ್ಟೇ ಬಿಳುಪಾದ ಅವಳ ಒಡಲಿಗೆ ಮುತ್ತಿನ ಮಳೆಗರೆದಿದ್ದ. ಅವನ ಕೈಗಳು ಅಪ್ಯಾಯತೆಯಿಂದ ಅವಳ ತಲೆ ಬೆನ್ನು ನೇವರಿಸುತ್ತಿತ್ತು. ತುಂಬ ಆಯಾಸ ಆಗ್ತಿದೆಯಾ ಚಿನ್ನ? ಮೃದುವಾಗಿ ಅವಳನ್ನು ಪ್ರಶ್ನಿಸಿದಾಗ ಇಲ್ಲವೆಂಬಂತೆ ಅವಳು ತಲೆ ಅಡ್ಡಡ್ಡ ಆಡಿಸಿದಾಗ ಅವನೊಳಗಿದ್ದ ಆಸೆ ಗರಿಗೆದರಿತ್ತು. ನಿದ್ರೆಗೆಟ್ರೆ ಅದರ ಪರಿಣಾಮ ನನ್ನ ಪಾಪು ಮೇಲಾಗುತ್ತೆ. ಬೆಚ್ಚಗೆ ನನ್ನ ತೋಳುಗಳೊಳಗೆ ಮಲಕೋ ಬಾ. ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಬಿಗಿದಪ್ಪಿಕೊಂಡ ವಿಶು, ಎಷ್ಟು ದಿನ ಆಯಿತು ನಮ್ಮಿಬ್ಬರಿಗೂ ಹೀಗೆ ಏಕಾಂತ ಸಿಕ್ಕಿ. ಇವತ್ತು ನಿನ್ನ ಒಲವು ಉಂಡು ನಿದ್ದೆ ಮಾಡಬೇಕು ಅಂತ ಆಸೆ. ಇವತ್ತಿನ ರಾತ್ರಿ ನಮ್ಮದು ಎಂದವನು ತನ್ನ ಆಸೆಯನ್ನು ಅವಳ ಮುಂದೆ ವ್ಯಕ್ತಪಡಿಸುತ್ತಾ ಅವಳ ಕೆನ್ನೆ, ಗಲ್ಲ, ಕತ್ತಿನ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆ ಒತ್ತತೊಡಗಿದಾಗ ಅವನ ಸೆಲ್ ಫೋನ್ ಒಂದೇ ಸಮನೆ ಬಡಿದುಕೊಳ್ಳಲಾರಂಭಿಸಿತ್ತು. ಥೂ, ಈ ಪ್ರಾರಬ್ಧ ಯಾಕೆ ಹೊಡ್ಕೋತಾ ಇದೆಯೋ? ಈಗಲೂ ನಾವಿಬ್ಬರೂ ಖುಷಿಯಾಗಿರೋದು ಯಾರಿಗೋ ಸಹಿಸೋಕೆ ಆಗ್ತಾ ಇಲ್ಲ ಅನ್ಸುತ್ತೆ. ಯಾರದು ಎನ್ನುತ್ತಾ ಅವನು ನಿಧಾನವಾಗಿ ಎದ್ದು ಬಂದು ತನ್ನ ಸೆಲ್ ಫೋನನ್ನು ಎತ್ತಿಕೊಂಡು ಕಣ್ಣಾಡಿಸಿದ್ದ. ಆ ನಂಬರ್ ಕಂಡು ಕುತೂಹಲದಿಂದಲೇ ಕರೆ ಸ್ವೀಕರಿಸಿದ್ದ. ಅವನು ಕರೆ ಸ್ವೀಕರಿಸಿದ್ದಾನೆಂದರೆ ಯಾರು ಕಾಲ್ ಮಾಡಿರಬಹುದು? ಅವಳು ಕುತೂಹಲ ತಡೆಯಲಾಗದೆ ಅವರ ಸಂಭಾಷಣೆಯನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಕ್ಷಣ ಕ್ಷಣಕ್ಕೂ ಅವನ ಮುಖದಲ್ಲಿ ಆತಂಕ ಎದ್ದು ಕಾಣಿಸುತ್ತಿತ್ತು. ಹಾಗಾದರೆ ಕರೆ ಮಾಡಿದವರಾರು? ಯಾಕಾಗಿ? ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತಿದ್ದೀನಿ.